ಸೂಟ್ ಅಂದರೆ ಪ್ರತಿಷ್ಠೆ ಮತ್ತು ಒಂದು ವ್ಯಕ್ತಿಯ ಗೌರವ ಮತ್ತು ಒಂದು ವ್ಯಕ್ತಿಗೆ ಒಂದು ಸುಂದರವಾದಂಥ ಅಂದ ಚಂದ ಕಾಣೋದಕ್ಕೆ ಅವಕಾಶ ಕೊಡೋ ಅಂಥದ್ದು ಒಂದು ಪ್ರತೀಕ ಅದು. ಭಗತ್ ರಾಜ್ ಅವರು ಈ ಒಂದು ಸೂಟಿನ ಸುತ್ತ ಒಂದು ಕಥೆಯನ್ನು ಹೆಣೆದು ಒಳ್ಳೆ ಕಥೆಯನ್ನು, ಒಳ್ಳೆ ಸಂದೇಶವನ್ನು ಇರ್ತಕ್ಕಂಥ ಕಥೆನ ಜನಕ್ಕೆ ಕೊಡಬೇಕು ಅಂತ ಹೇಳಿಬಿಟ್ಟು ಮಾಡಿದ್ದಾರೆ ಸಿನಿಮಾನ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಅದು. ಈ ಕನ್ನಡ ಫಿಲಮೇ ಚೆನ್ನಾಗಿ ಬರದೇ ಇರೋಂಥ ಇಂಥ ಸಮಯದಲ್ಲಿ ಒಂದು ಒಳ್ಳೆಯ ಕನ್ನಡ ಫಿಲಮನ್ನು ಕೊಟ್ಟಿದ್ದಾರೆ. ಜನ ಎಲ್ಲ ಬಂದು ಅದನ್ನು ನೋಡಿ ಅದನ್ನು ಆ ಮನೋರಂಜನೆಯನ್ನು ಅವರು ಪಟ್ಟಾಗ ಮಾತ್ರ ಅವ್ರು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಸಾರ್ಥಕತೆ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಇದು ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ಸಂಸಾರದವರು ಕೂಡ ಬಂದು ನೋಡ್ತಕ್ಕಂಥ ಸಿನಿಮಾ ಆಗಿದೆ ಇದು.
ಫಿಲಮ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು. ಕಮಲ್ ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಮೂವಿ, ಎಲ್ಲರೂ ಕೂತ್ಕೊಂಡು ನೋಡ್ಬೋದು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿದೆ. Kamal act is super.
ಅದೇ ಈ ಥರ ಪಿಕ್ಚರ್ ತೆಗಿಯೋಕ್ಕೆ ತುಂಬ ಧೈರ್ಯ ಬೇಕು ಅಂತ ಅನ್ನಿಸ್ತು ನನಗೆ. ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಅವ್ರವ್ರ ರೋಲ್ ಅವ್ರವ್ರು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಒಂಥರ ಕರೆಕ್ಟಾಗಿ ಎಂಡಿಂಗ್ ಎಲ್ಲನೂ ಚೆನ್ನಾಗಿದೆ. ಇದೇ ಥರ ಆಗಬೇಕು.
ಚೆನ್ನಾಗಿದೆ ಮೂವಿ.
ಮೂವಿ ಚೆನ್ನಾಗಿದೆ ಅಣ್ಣ, ಯಾವುದೇ ರೀತಿಯ ಸೆನ್ಸರ್ ಇಲ್ಲ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ಆರಾಮಾಗಿ ನೋಡ್ಬೋದು. ಫ್ರೆಂಡ್ಶಿಪ್ ಬಗ್ಗೆ ಎಲ್ಲ ಒಂದಿದೆ. ಮತ್ತು ಯಾರ್ಯಾರನ್ನ ಹೆಂಗೆ ಹೆಂಗೆ ನಂಬಬೇಕು ಅನ್ನೋದೊಂದು ಹೇಳ್ಕೊಟ್ಟಿದ್ದಾರೆ. ಮತ್ತು ಯಾವ ಹುಡುಗರು ಚಿಕ್ಕ ವಯಸ್ಸಲ್ಲಿ ಏನಿರುತ್ತದ ಅದು ರಿಮೆಂಬರ್ ಹೆಂಗಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ತಂದೆ ತಾಯಿ ಯಾವ ರೀತಿ ನಡ್ಕೊಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
ಮೂವಿ ತುಂಬ ಚೆನ್ನಾಗಿದೆ, ಕಂಟೆಂಟ್ಸ್ ಎಲ್ಲ ಸೂಪರ್ ಆಗಿದೆ, ಕಂಟೆಂಟ್ಸ್ ಎಲ್ಲ ಚೆನ್ನಾಗಿದೆ, ಮೂವಿ ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಆಗಲಿ ಮತ್ತು ಫ್ರೆಂಡ್ಶಿಪ್ ಆಗಲಿ ಚೆನ್ನಾಗೆ ಇದು ಮಾಡ್ಬೋದು, ಸೂಪರ್ ಇದೆ.
ಇವರು ಮುಖದಲ್ಲಿ ಭಾವನೆಗಳು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಂಡ್ ಮಾತ್ರ ತುಂಬಾ ಚೆನ್ನಾಗಿದೆ, ಅದು ಇಷ್ಟ ಆಯ್ತು ನನಗೆ.
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. Very sensitive issue, extra marital affair ತೊಗೊಂಡು ಈ ಥರ ಪಿಕ್ಚರ್ ತೆಗೆಯೋದು ತುಂಬ ಕಷ್ಟ. ಡೈರೆಕ್ಟ್ರು ಇದನ್ನು ಚಾಲೆಂಜಾಗಿ ತೊಗೊಂಡು ತೆಗೆದಿದ್ದಾರೆ. ಸ್ವಲ್ಪನೂ ವಲ್ಗಾರಿಟಿ ಇಲ್ಲ, ಕುಟುಂಬದ ಸಮೇತ ಬಂದು ನೋಡ್ಬೋದು. ಎಲ್ಲ ಹೊಸಬರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಈ ಸೂಟ್ ಸಿನಿಮಾ ಹೆಸರು ಸೂಟ್ ಲೀಡ್ ರೋಲಾಗಿ ತೊಗೊಂಡಿರೋದು ತುಂಬ ಡಿಫ್ರೆಂಟಾಗಿ ಮಾಡಿರುವಂಥ ಒಂದು ಪಿಕ್ಚರ್ ಇದು. ಈ ಪಿಕ್ಚರ್ ಹೀಗೆ ಒಂದು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿರೋದು ನಮ್ಮ ಭಗತ್ ಸರ್. ಅವರ ಡಿರೆಕ್ಷನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೇಜರಾಗಿ ಸಾಂಗ್ಸ್ ಆಗಿರಲಿ, ಸಿಂಗರ್ಸ್ ಆಗಿರಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಟ್ವಿಸ್ಟ್ ಲಾಸ್ಟಿಗೆ ಬಂದಿರೋದು ಒಂಥರ ಶಾಕಿಂಗ್ ಆಗೇ ಇತ್ತು ನನಗೆ.
ಕಾನ್ಸೆಪ್ಟ್ ತುಂಬ ಚೆನ್ನಾಗಿತ್ತು. It was unique. ಇದುವರೆಗೂ ನಾನು ಈ ಥರ ಯಾವುದೂ ಮೂವಿ ಆಗಲಿ ಅಥವಾ ಕಾನ್ಸೆಪ್ಟ್ ಆಗಿ ನೋಡಿರಲಿಲ್ಲ. So it was something different and exciting. ಲಾಸ್ಟಿಗೆ ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಹಾಗೆ ಸ್ಕ್ರೀನ್ ಪ್ಲೇ ಸಹ ಚೆನ್ನಾಗಿದೆ. ಆ ಎಲ್ಲ ಸಾಂಗ್ಸು ಚೆನ್ನಾಗಿತ್ತು. ಮೂವಿ ಎಲ್ಲೂ ಬೋರ್ ಆಗಲ್ಲ, ಮತ್ತೆ ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತಿದೆ. ತುಂಬ ಸಖತ್ತಾಗಿದೆ. ಕನ್ನಡದಲ್ಲಿ ಒಂದು ಒಳ್ಳೆ ಮೂವಿ ಬಂದಿದೆ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ.
Cinema by starting to end ಜಾಸ್ತಿ ಕ್ಯೂರಿಯಾಸಿಟಿನೇ ಕ್ರಿಯೇಟ್ ಮಾಡ್ತಾ ಇತ್ತು.
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆ್ಯಕ್ಟರ್ಸು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಷನು ತುಂಬ ಚೆನ್ನಾಗಿದೆ. ಸಾಂಗ್ಸು ಅಷ್ಟೇ ವೆಲ್ ಮೇಡ್. ಸಾಂಗ್ಸ್ಗಳು ಎಲ್ಲ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಇನ್ನೂ ಇನ್ನೂ ಜಾಸ್ತಿ ದಿನಗಳು ಈಗಲೇ ಹಿಟ್ಟಾಗಲಿ, ಹೀಗೆ ಓಡ್ತಾ ಇರಲಿ ಅಂತ ನಾನು ಭಾವಿಸ್ತೀನಿ.
ಲೀಡ್ ರೋಲ್ ಮಾಡಿದ್ದೀನಿ. ನಮ್ಮ ಟ್ರೈಲರ್ ಇವಾಗ ಲಾಂಚ್ ಆಗಿದೆ ಯೂಟ್ಯೂಬಲ್ಲಿ. ಸೊ ನಮಗೆ ಕಮಲ್ ಅವರು ತುಂಬ ಪರಿಚಯ, ತುಂಬ ಕ್ಲೋಸು. ಅವ್ರದ್ದು ದ ಸೂಟ್ ನೋಡಬೇಕಂತ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವತ್ತು ಕರೆದ್ರು ಬಂದೆ. ಹೆಂಗಿದೆ ಅಂದರೆ ಅವ್ರ ಕ್ಯಾರೆಕ್ಟ್ರು ತುಂಬ ಇನ್ನೋಸೆಂಟು, ಬಟ್ ಸಸ್ಪೆನ್ಷನ್ ಇತ್ತು. ಹೆಂಗೆ ಅಂದರೆ ಲಾಸ್ಟ್ ತನಕ ಹೆಂಗೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲಿಲ್ಲ. ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ನಮ್ಮ ಹುಡುಗ ಕುತ್ಕೊಂಡು ನೋಡ್ತಾ ಇದ್ದೀವಿ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಕ್ಕತ್ತಾಗಿ ಬಂದಿದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಕ್ಯಾರೆಕ್ಟ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ, ಅದೇ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಫಸ್ಟು ಮೂವಿ, ಇವಾಗ ನೆಕ್ಸ್ಟ್ ಬಿಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಹಿಂಗೆ ಅಂದರೆ ಅವರು ಕ್ಯಾರೆಕ್ಟರ್ ಅದೇ ಹೇಳಿದ್ನಲ್ಲ, ಕ್ಯೂಟಾಗಿ ಬಂತು. ಸ್ಟಾರ್ಟಿಂಗಲ್ಲಿ ಇನ್ನೋಸೆಂಟಾಗಿ ಬಂದರು, ಆಮೇಲೆ ಲಾಸ್ಟಲ್ಲಿ ಹೋಗ್ತಾ ಎಕ್ಸ್ಪೆಕ್ಟೇ ಮಾಡಿ ಸರ್ಪ್ರೈಸೇ ಆಗೋಯ್ತು, ಏನಿದು ಹಿಂಗೆ ಬಂತಲ್ಲ ಸ್ಟೋರಿ ಅಂತ. ತುಂಬ ಖುಷಿ ಆಯಿತು ನೋಡಿ. ಕ್ಲೈಮ್ಯಾಕ್ಸ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಟಪಾಸ್ ಅನ್ನೋ ಕ್ಯಾರೆಕ್ಟರ್ಗೆ ತುಂಬ ಜೀವ ತುಂಬಿದ್ದಾರೆ. ಕ್ಲೈಮ್ಯಾಕ್ಸ್ ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ವಾ, ಏನು ಟಾರ್ಚರ್ ಕೊಟ್ಟರು ಅಂದರೆ ಟಪಾಸು ಚೆನ್ನಾಗಿದೆ ನಿಜ. ಒಳ್ಳೆ ಮೆಸೇಜ್ ಮೂವಿ ಇದು. ಟಪಾಸ್ ಅನ್ನೋ ಕ್ಯಾರೆಕ್ಟರ್ಗೆ ತುಂಬ ಜೀವ ತುಂಬಿದ್ದಾರೆ.
ಒಂದು ಸೂಟ್ ಅನ್ನೋ ಚಿತ್ರ ಒಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ಜನರಲ್ ಆಗಿ ಎಲ್ಲರೂ ಚಿತ್ರ ನೋಡ್ಬೇಕಾದ್ರೆ ಸೀನ್ ಬಗ್ಗೆ ಸೀನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಹೀಗೆ ಹೀಗೆ ಬರುತ್ತೆ ಬರುತ್ತೆ ಅಂದ್ಬಿಟ್ಟು. ಸೊ ಈ ಚಿತ್ರ ಆ ಥರ ಎಕ್ಸ್ಪೆಕ್ಟೇಷನ್ ಮೀರಿ ಶೂಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಭಗತ್ ಮೊದಲನೇ ಪ್ರಯತ್ನ ಚೆನ್ನಾಗಿ ಮಾಡಿದ್ದಾರೆ ನಿಜಕ್ಕೂ. ಒಂದು ಕಮಲ್ ಅವರು ಅಷ್ಟೇ, ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಕ್ಯಾರೆಕ್ಟರ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಕಮಲ್ದು ತುಂಬ ಖುಷಿ ಆಯಿತು. ಯಾಕಂದರೆ ಟೇಕ್ ಆಫ್ ಒಂಥರ ಬರ್ತಾರೆ, ಬರ್ತಾ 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 ಗ್ರ್ಯಾಜುವಲ್ ಹಂಗೇ ಇಂಪ್ರೂವೇಷನ್ ಇಂಪ್ರೂವ್ ಆಗ್ತಾ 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 ಹೋಗಿ ಹೋಗಿ ಕ್ಲೈಮ್ಯಾಕ್ಸ್ ಒಂದು ರೀತಿ ಒಂದು ಎಂಡ್ ಆಗುತ್ತೆ. ನಿಜಕ್ಕೂ ಎಲ್ಲರೂ ನೋಡುವಂಥ ಸಿನಿಮಾ. ದಯವಿಟ್ಟು ಈ ಚಿತ್ರನ ಮನೆ ಮುಂದೆ ಎಲ್ಲ ಬಂದು ನೋಡಿ, ಈ ಚಿತ್ರಕ್ಕೆ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಗೆಲ್ಲಿಸಿ ಅಂತ ಈ ಮೂಲಕ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ. ಜೈ ಹಿಂದ್, thank you.
ಇವಾಗ ರೀಸೆನ್ಸರ್ ಮಾಡಿ ರೀಕಟ್ಟಿಂಗ್ ಮಾಡಿ ಹೊಸ ಥರ ರಿಲೀಸ್ ಮಾಡಿದ್ದೀವಿ. ತಾವು ಎಲ್ಲರೂ ಬರಬೇಕು. ತಾವು ಎಲ್ಲರೂ ಬಂದು ನಮ್ಮ ಆರ್ಟಿಸ್ಟ್ಗಳಿಗೆ ಪ್ರೋತ್ಸಾಹ ಕೊಡಿ. ಈ ಫಿಲ್ಮ್ನಲ್ಲಿ ನಾನು ಲೀಡ್ ಕ್ಯಾರೆಕ್ಟರ್ ಆ್ಯಸ್ ಕಮಲ್ ಮಾಡಿದ್ದೀನಿ. ನಂದು ಪಾತ್ರ ನಿಮಗೆ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ. ಇನ್ನೂ ತುಂಬ ಫಿಲ್ಮ್ಸ್ ಬರ್ತಾಯಿದೆ. ಈ ಫಿಲ್ಮ್ಗೆ ಪ್ರೋತ್ಸಾಹ ಕೊಡಿ. ನೀವು ಎಲ್ಲರೂ ಬನ್ನಿ.